ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸೋಲಿನ ಭೀತಿ ಶುರುವಾಗಿದೆ ಎಂದು ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಅವರು ಆರೋಪಿಸಿದ್ದಾರೆ. ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಕಾಗವಾಡ ಮತಕ್ಷೇತ್ರದ ಸಿರುಗುಪ್ಪಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಸ್ವಾಭಿಮಾನಿ ಕಾರ್ಯಕರ್ತರ ಬಹಿರಂಗ ಸಭೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ನನಗೆ ಹತ್ತು ಸಲ ಟಿಕೆಟ್ ತಪ್ಪಿಸುವುದಾಗಿ ಹೇಳಿದ್ದಾರೆ. ಈ ಹೇಳಿಕೆ ಸತೀಶ್ ಅವರಿಗೆ ಶೋಭೆ ತರುವಂತದ್ದಲ್ಲ. ಈ ಹೇಳಿಕೆಯಿಂದ ಅವರಿಗೆ ಅವರ ಮಗಳ ಸೋಲಿನ ಭಯ ಕಾಡುತ್ತಿದೆ ಎಂದು ಅವರು ಹೇಳಿದರು. ಇನ್ನು ಈ ವೇಳೆ ಮುಖಂಡರಾದ ರಾಜು ತಳವಾರ, ವಕೀಲರಾದ ಉಮೇಶ್ ಮನೋಜ್, ಶಶಿಕಾಂತ್ ನಿಡೋನಿ, ಉದಯ್ ಕೋಡೆ ಚವಾನ, ಕಾಡೆ ಬಿಎಲ್ ನಡೋನಿ, ರಾಮು ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾಮಿನೇಷನ್ ಮಾಡಿದ ನಂತರ ನಾನು ಈ ಎಂಟು ವಿಧಾನಸೌಧ ಕ್ಷೇತ್ರವನ್ನು ಸುತ್ತಾ ಇದ್ದೀನಿ. ನಾನು ಎಲ್ಲಿ ಹೋದಲ್ಲೆಲ್ಲ ಆ, ಅಪಾರ ಸಂಖ್ಯೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನ ನನ್ನನ್ನು ಆದರದಿಂದ ಸ್ವಾಗತ ಮಾಡ್ತಾ ಇದ್ದಾರೆ ಮತ್ತು ನನಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ತುಂಬ ಪಾಸಿಟಿವ್ ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ.
ಸರ್, ಸತೀಶ್ ಜಾರಕಿಹೊಳಿ.
ಇಲ್ಲ, ಅವರು ಯಾವ ಮನುಷ್ಯನಾಗ ಏನು ಇಟ್ಕೊಂಡು ಮಾತಾಡ್ಯಾರೋ ಅಂತ ಗೊತ್ತಿಲ್ಲ. ಅದೇ ನಾನು ಏನು ತಗೋತೀನಿ ಅಂತಂದ್ರೆ, ಅವ್ರು ನನ್ನ ಒಬ್ಬ ದೊಡ್ಡ ಲೀಡರ್ನ ಮಾಡ್ಯಾರು ಅಂತ ನನಗನ್ನಿಸುತ್ತೆ. ಯಾಕಂದ್ರೆ ಅವ್ರ ನನ್ನ ನೋಡಿ ಹೆದರ್ಕೊಳ್ತಾ ಇದಾರೆ ಮತ್ತು ನಾನು ಅವ್ರಿಗೆ ಒಬ್ಬ ಪೈಪೋಟಿ ಅಂತ ತಿಳ್ಕೊಂಡಾರ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ಒಬ್ಬ ಯಾವುದೇ ರಾಜಕೀಯ ವ್ಯಕ್ತಿ ಯಾರು ನಾನು ಆ, ದೊಡ್ಡ ದಲಿತ ನಾಯಕ, ಈ ಸ್ಟೇಟ್ದಾಗ ನಾನು ಡಿ ಸಿ ಎಮ್ ಹಾಕಿನಿ, ಸಿ ಎಮ್ ಹಾಕಿನಿ ಅನ್ಕೋತು, ಏನು ಕನಸು ಕಾಣ್ಕೋತು, ಏನು ಗೌರ್ಮೆಂಟ್ಗೆ ಯಾವಾಗಲೂ ಒಂದು ಅಡಚಣೆ ಮಾಡ್ಕೋತ ಅದಾರ, ಅವ್ರಿಗೆ ಶಂಭು ಕಲ್ಲೋಳ್ಕರ್ ಹೆಸರು ಕೇಳಿದ ಕೂಡಲೇ ಅವ್ರಿಗೆ ತುಂಬ ಏನು ಮೈ ಕೆರ್ಕೊಳ್ಳುವಂಥ ಒಂದು ಸನ್ನಿವೇಶ ಉಂಟಾಗ್ತದೆ. ಅದನ್ನು ನೋಡಿದರೆ ನಾನು ಇವಾಗಲೇ ನಾನು ಈ ಎಲ್ಲ ಜಾತ್ಯತೀತ ಒಬ್ಬ ನಾಯಕನಾಗಿ ನಾನು ಈ ಭಾಗದಾಗ ಬರ್ತಾ ಇದ್ದೀನಿ ಅಂತ ಹೇಳಿ ನನಗೆ ಭಾಳ ಸಂತೋಷ ಆಕೈತಿ. ಮತ್ತು ಅವರು ಕೊಡು ಇನ್ನೂ ಹತ್ತು ಸಾರಿ ನಾವು ಅವ್ರಿಗೆ ಟಿಕೆಟ್ ತಪ್ಪಿಸ್ತೀನಿ ಅನ್ನುವ ಸ್ಟೇಟ್ಮೆಂಟು ಅವ್ರಿಗೆ ಅದು ಶೋಭೆ ತರಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಇವರು ಟಿಕೆಟ್ ಕೊಡುವ ಮತ್ತು ತಗೊಳ್ಳುವ ಯಾವ ಒಂದು ಆ, ಅಂತಸ್ತಲ್ಲಿಯೂ ಇಲ್ಲ. ಇವರು ಬ್ಲ್ಯಾಕ್ ಮೇಲ್ ಮಾಡಿ ಟಿಕೆಟ್ ತಪ್ಪಿಸ್ ತಪ್ಪಿಸಬಹುದು ಹೊರತು ಒಂದು ಪಕ್ಷದಲ್ಲಿ ಅಂದ ಟಿಕೆಟ್ ಕೊಡುವಂತ ಒಂದು ಸ್ಥಾನ ಅದು ಯಾರಿಗೆ ಸ್ವಂತದ್ದು ಅಂತಂದ್ರೆ ಯಾರು ಇವಾಗ A I C C president ಅದಾರ ಖರ್ಗೆ ಸಾಹೇಬ್ರಿಗೂ ಆ ಅದು ಹತ್ತು ಟೈಮ್ ಆ ಟಿಕೆಟ್ ತಪ್ಪಿಸುವಂಥ ಟೈಮ್ನಾಗ ಯಾರು ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಾರ ಅವ್ರಿಗೆ ಸೇರಬೇಕಾದದ್ದು ಹೊರತು ಸತೀಶ್ ಜಾರಕಿಹೊಳಿ ಅವರಿಗೆಲ್ಲ ಅನ್ನೋದನ್ನು ಅವರಿಗೆ ನಾನು ಇನ್ನೊಮ್ಮೆ ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ಈಗ ನಿಮ್ಮ ಬೆಂಬಲಿಗರಿಗೆ ಟಾರ್ಗೆಟ್ ಮಾಡ್ಕದಾರ ಅಂತ ಹೇಳ್ತಿದ್ರಿ, ಅದು ಎಷ್ಟು ಸತ್ಯ?
ಇದು ಭಾಳ ಸತ್ಯದ ರೀ. ನೀವು ಯಾರು ಬೇಕಾದ ಅವ್ರನ್ನ ಹೋಗಿ ಕೇಳಿ. ಯಾಕಂದ್ರೆ ಈಗ ನಮ್ಮ ಏನು ಬೆಂಬಲಿಗರದಾರ ಅವರು ಓಪನ್ ಆಗಿ ಕ್ಯಾಂಪೇನ್ ಮಾಡಿದರೆ ಮತ್ತು ನಮ್ಮ ಜೊತೆ ಅವರು ಕಾಣಿಸ್ಕೊಂಡ್ರೆ ಅವರಿಗೆ ಬೆದರಿಕೆ ಕರೆಗಳು ಮತ್ತು ಅವ್ರ ಮೇಲೆ ಪ್ರೆಷರ್ ಒಡ್ಡುವಂಥ ಈ ಪ್ರವೃತ್ತಿ ಈಗ ನಮ್ಮ ಕ್ಷೇತ್ರದಾಗ ನೋಡ್ತಾ ಇದ್ದೀವಿ. ಅವರು ಇಲ್ಲಿ ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಎಂಟ್ರಿ ಆಗಬಾರ್ದು ಅಂತ ಹೇಳಿ, ಯಾಕಂದ್ರೆ ಏನು ಈ ಕರ್ನಾಟಕದ ಬಿಹಾರ ಅಂತ ಕುಖ್ಯಾತಿಯಾದ ಗೋಕಾಕ್ ರಾಜಕೀಯ ಇಲ್ಲಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರಕ್ಕೆ ಬರಬಾರ್ದು ಅಂತ ಹೇಳಿ ಇಲ್ಲಿಯ ಚಿಕ್ಕೋಡಿ ಮತಕ್ಷೇತ್ರದ ಏನು ಆ, ಪ್ರಬುದ್ಧ ಮತದಾರದಾರ, ಪ್ರಜ್ಞಾವಂತ ಮತದಾರದಾರ, ಇವತ್ತು ನನಗೆ ಯಾರು ಸಪೋರ್ಟ್ ಮಾಡ್ತಾ ಇದಾರ ಅವ್ರ ನಂಬ್ಕೊಂಡಾರ. ಯಾಕಂದ್ರ ಅಲ್ಲಿ ಅಲ್ಲಿಂದ ಇವ್ರ ಅವ್ರ ರಾಜಕೀಯ ಬಂದ್ರೆ ನೀವು ಇವನ್ ಸಣ್ಣ ಸಣ್ಣ ಕೆಲ್ಸಗಳಿಗೂ ನೀವು ಹಪ್ತಾ ಕೊಡುವಂಥ ಒಂದು ಸಿಸ್ಟಮ್ ಬರ್ತೈತಿ ಅಂತ ಹೇಳಿ ನಮ್ಮ ಜನರಲ್ಲಿ ಒಂದು ಒಂದು ಅಂಜಿಕೆ ಐತ್ರಿ.